ಯುದ್ಧವನ್ನು ನಿಲ್ಲಿಸ್ತಾ ಇರಲ್ಲ, ರಾಜ್ಯವನ್ನು ನನಗೆ ಗೊತ್ತಿದೆ. ಆದ್ರೆ ಧರ್ಮ ಅಧರ್ಮ ಯಾವುದು ಅನ್ನೋದು ಈ ಪ್ರಪಂಚಕ್ಕೆ ಗೊತ್ತಾಗಬೇಕು. ಸತ್ಯ ಅಸತ್ಯಗಳ ನಡುವೆ ವ್ಯತ್ಯಾಸವನ್ನ ಈ ಜನರಿಗೆ ತಿಳಿಸ್ಕೊಡೋದಕ್ಕೋಸ್ಕರ ಈ ಕುರುಕ್ಷೇತ್ರ ಯುದ್ಧ. ನಾನು ಯುವಕರು, ಗೃಹಸ್ಥನು, ನಾನು ಯಾವುದೇ ಅಸ್ತ್ರ ಹಿಡಿಯದೆ ನಾನು ಯುದ್ಧ ಮಾಡೋದಿಲ್ಲ. ಮಾಡೋರು ಮಾಡ್ತಾರೆ. ಸತ್ಯ ಅಸತ್ಯಗಳ ವ್ಯತ್ಯಾಸವನ್ನ ಈ ಜನತೆ ತಿಳಿಸಬೇಕು. ಅದರಿಂದ ಈ ಒಂದು ಯುದ್ಧ ನಡೀತದೆ. ಪಾಂಡವರಿಗೆ ಅವರ ರಾಜ್ಯವನ್ನು ಕೊಡಿಸುವ ಸಲುವಾಗಿ ದುರ್ಯೋಧನನ ಬಳಿಗೆ ದೂತನಾಗಿ ಹೋಗುವ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕಾಡಿನಲ್ಲಿ ಕೃಷ್ಣನ ಪರಮ ಭಕ್ತರಾದ ವಿದುರನ ಕುಟೀರಕ್ಕೆ ಪಾದಾರ್ಪಣೆ ಮಾಡ್ತಾನೆ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಂನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಂ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ತಡ ಆಗಿದೆ, ನಾನು ಬೆಂಗಳೂರಿಗೆ ಹೋಗ್ಬೇಕು ಅಂತ ಅಲ್ಲಿಂದ ನಾವು ಸ್ವಾಮಿಗಳು ಆ, ಮಾಗಡಿ ಇನ್ನೊಂದು ಕಾರ್ಯಕ್ರಮ ಸಂಜೆ ಹೋಗ್ಬೇಕಾಗಿರೋದ್ರಿಂದ ನಾನು ಹೆಚ್ಚು ಮಾತುಗಳನ್ನ ಅಲ್ಲಿ ಆ, ಬಳಸಕ್ ಹೋಗೋದಿಲ್ಲ. ಸುಮಾರು ಹತ್ತು ಕೋಟಿ ರೂಪಾಯಿ ಆ, ವೆಚ್ಚದಲ್ಲಿ ಆ, ಇವತ್ತು ಆ, ಸಂಘದ ಕಾಮಗಾರಿ, ಆ ವಿದ್ಯಾರ್ಥಿ ನಿಲಯದ ಕಾಮಗಾರಿ ಇವತ್ತು ಪ್ರಾರಂಭ ಆಗಿದೆ. ಎಲ್ಲರಿಗೂ ಕೂಡ ಬಹಳ ಸಂತೋಷದ ವಿಷಯ. ಮಾನ್ಯ ಎಚ್ ಎಫ್ ಗೌಡ್ರು ಯಾವಾಗ ಆ, ಅಧ್ಯಕ್ಷರಾದ್ರೂ ಕೂಡ ಆಗೆಲ್ಲ ಎಲ್ಲ ಜಿಲ್ಲೆಗಳನ್ನ ಸಮಾನವಾಗಿ ಕಂಡು ಅಲ್ಲೆಲ್ಲ ಐದು ಕೋಟಿ, ಹತ್ತು ಕೋಟಿ, ಇಪ್ಪತ್ತು ಕೋಟಿ ಆ ಆ, ಕಟ್ಟಡಗಳನ್ನ ಕಟ್ಟಿಸುವಂಥದ್ದು, ಜಾಗಗಳನ್ನ ತೆಗೆಯುವಂಥದ್ದನ್ನ ಮಾಡಿದ್ದಾರೆ. ಹಾಗೆಯೇ ಕೋನಪ್ಪ ರೆಡ್ಡಿರವರು ಬಹಳಷ್ಟು ಕಡೆ ಈಗೆಲ್ಲ ಅರ್ಜಿ ಹಾಕಿ ಬಿಟ್ಟಿದ್ದಾರೆ. ಅವೆಲ್ಲ ಆದ್ರೆ ಅದು ಕೂಡ ನೂರಾರು ಕೋಟಿ ಆಸ್ತಿ ಆಗ್ತದೆ. ನಾವ್ ಯಾವಾಗ್ಲೂ ಹೇಳ್ತಾ ಇರ್ತೀವಿ, ನಮ್ಮ ಪ್ರಭಾಕರಣ್ಣ ಈಗ ಹೇಳ್ತಾ ಇದ್ರು, ಇದಾರ ಪ್ರಭಾಕರ್ ಹೋದ್ರ ಹೋದ್ರ ನೋಡಿ, ಅವರ ಅವತ್ತಿನ ಅವ್ರ ಹೆಸರು ಹೇಳ್ತಾ ಇದ್ರು ನೋಡಿ, ಪ್ರಭಾಕರ್ ಹೇಳ್ತಾ ಇದ್ರು, ಇವ್ರ ಸಂಘನ ಮಡಗಲ್ಲ ಸ್ವಾಮಿ, ಕೋಲಾರ ಭಾಷೆಯಲ್ಲಿ ಅವ್ರು ಹೇಳ್ತಾರೆ, ಇವ್ರು ಮಡಗಲ್ಲ ಸಂಘನ, ಏನೋ ಒಂದು ಮಾಡಾಕ್ ಬಿಡ್ತಾರೆ ಅಂತ. ಆ, ಅದಕ್ಕೆ ತಕ್ಕನಾಗಿ ಈಗಾಗಲೇ ಮತ್ತೆ ಅವಿಶ್ವಾಸ. ಏ ರಮೇಶ್ ಅಣ್ಣ, ಡಾಕ್ಟರ್ ಸೈಲೆಂಟ್ ಅವಿಶ್ವಾಸಕ್ಕೆ. ಆ ಡಾಕ್ಟರ್ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ, ಮೆಡಿಕಲ್ ಕಾಲೇಜಿನ ಅಧ್ಯಕ್ಷರಾಗಿ ತುಂಬಾ ಒಳ್ಳೆಯ ಕೆಲಸವನ್ನ ಆ, ಮಾಡಿರುವಂತ ವ್ಯಕ್ತಿ ಡಾಕ್ಟರ್ ಟಿ ಕೆ ರಮೇಶ್ ಅವರು. ಆ ಸ್ವಾಮೀಜಿ ಹೇಳ್ತಾ ಇದ್ರು, ಬಹಳಷ್ಟು ವಿಷಯಗಳನ್ನ ಹೇಳ್ತಾ ಇದ್ರು, ಇವೆಲ್ಲ ಅತ್ಯಂತ ಚಿರಪರಿಚಿತರು. ಅಂದ್ರೆ ಈ ಬೆಳವಣಿಗೆ ಏನಂತ ಆ, ಒಳ್ಳೆ ಬೆಳವಣಿಗೆ ಅಲ್ಲ. ನಾವು ಸಾವಿರಾರು ಆ ಸಂಘಗಳಿಗೆ ನಾವು ಮಾರ್ಗದರ್ಶಕರಾಗಬೇಕು, ಆ ಶೋಷಿತ ಸಮುದಾಯಗಳಿಗೆ ನಾವು ಧ್ವನಿ ಆಗ್ಬೇಕು, ತಳ ಸಮುದಾಯಗಳನ್ನು ನಾವು ಮುಖ್ಯವಾಹಿನಿಗೆ ತರಬೇಕು. ನಾವೇನೇ ಈಗ ದಿನ ಬೆಳಗಾದ್ರೆ ಈ ರಾಜಕಾರಣಿಗಳಿಗಿನ್ನ ಕಡೆಯಾಗಿ ಆ ಒಂದು ಆರು ತಿಂಗಳಿಗೂ, ಮೂರು ತಿಂಗಳಿಗೂ, ವರ್ಷಕ್ಕೂ ಅವಿಶ್ವಾಸಗಳನ್ನು ತಂದು ಇದು ಮಾಡಿದ್ರೆ ಬಹುಶಃ ಇದು ಬಯಲಾಟದ ಆ, ವೇದಿಕೆ ಆಗ್ಬಿಡುತ್ತೆ. ಅದಕ್ಕೆ ಅವಕಾಶ ಆ, ಕೊಡಬಾರ್ದು. ಡಿ ಕೆ ಶಿವಕುಮಾರ್ ಅವರು ಈಗಾಗಲೇ ನೇರವಾಗಿ ಹೇಳಿದ್ದಾರೆ, ಹಿಂದೆನೆ ಅಡ್ಮಿನಿಸ್ಟ್ರೇಟರ್ ಆಗಿದ್ದನ್ನ ನಾವು ಅವಮಾನ ಅಂತ ಭಾವಿಸ್ತೀವಿ, ಆ ಅವಮಾನ ಅಂತ ಭಾವಿಸ್ತೀವಿ, ಅದಾಗಬಾರ್ದು. ಆ ನಮ್ಮ ಸಂಘ, ಎಲ್ಲ ಸಂಘಗಳು ಕೂಡ ಮಾದರಿ ಆಗ್ಬೇಕು. ನಾವು ಯಾವಾಗಲೂ ನಮ್ಮ ಕೆಂಚಪ್ಪಗೌಡರು ಮತ್ತು ಕೋನಪ್ಪ ರೆಡ್ಡಿ ಅವ್ರಿಗೆ ಹೇಳ್ತಾ ಇರ್ತೇವೆ, ಒಂದು ಇಂಜಿನಿಯರಿಂಗ್ ಕಾಲೇಜು, ಒಂದು ಮೆಡಿಕಲ್ ಕಾಲೇಜ್ ಬಿಟ್ರೆ ಇನ್ನೊಂದು ಆ ಹೆಚ್ಚಿಗೆ ನೀವು ಕಾಲೇಜುಗಳನ್ನ ಮಾಡ್ಲಿಲ್ವಲ್ಲ ಅಂತ. ಈ ಅವಧಿಯಲ್ಲಿ ಒಟ್ಟು ನಾಲ್ಕು ಕಾಲೇಜುಗಳನ್ನ ತಂದಿದ್ದಾರೆ. ಎರಡು ನರ್ಸಿಂಗ್ ಕಾಲೇಜುಗಳು, ಒಂದು ಆಯುರ್ವೇದ ಮೆಡಿಕಲ್ ಕಾಲೇಜು, ಇನ್ನೊಂದು ಪ್ಯಾರಾ ಮೆಡಿಕಲ್ ಕಾಲೇಜಿನ ತಂದಿದ್ದಾರೆ. ಬಹಳ ಸಂತೋಷ. ಅವೆಲ್ಲ ಸಣ್ಣ ಸಣ್ಣ ಕಾಲೇಜುಗಳು. ನಾನು ಹೇಳಿದೆ, ಈ ರಾಷ್ಟ್ರಕ್ಕೆ ಕೊಡುಗೆ ಕೊಟ್ಟಿರುವಂತ ಆ ಹೆಮ್ಮೆಯ ಮಾಜಿ ಪ್ರಧಾನಮಂತ್ರಿಗಳಾದಂತ ದೇವೇಗೌಡರಲ್ಲಿ ಒಂದು ಅವರ ಹೆಸರಲ್ಲಿ ಆ ಒಂದು ಮೆಡಿಕಲ್ ಕಾಲೇಜ್ ಮಾಡ್ರಪ್ಪ. ಆ ನಿನ್ನೆ ಕೇಳಿದೆ ನಾನು, ಆ ರೆಡ್ಡಿ ಅವರು ಹೇಳ್ತಾ ಇದ್ರು, ಏಳ್ನೂರ ಇಪ್ಪತ್ತೈದು ಕೋಟಿ ಮೂವತ್ತೆಂಟು ಏಳ್ನೂರ ಮೂವತ್ತೆಂಟು ಕೋಟಿ ನಿಮ್ಮ ದುಡ್ಡು ಈಗ ಸಂಘದಲ್ಲಿದೆ ಡೆಪಾಸಿಟ್. ಅದೆಲ್ಲ ನಮ್ಮ ಎಲ್ಲ ಸಂಘದ ನಿಷ್ಠಾವಂತ ಡೈರೆಕ್ಟರ್ಗಳ ಈ ಸರಿ ಆರು ತಿಂಗಳಂತೂ ಯಾರು ಬಹಳ ಭಯದಿಂದ ಆ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಏಳ್ನೂರ ಮೂವತ್ತೆಂಟು ಕೋಟಿ, ಏಳ್ನೂರು.
ಅದರ ಫಲವಾಗಿ ಏಳ್ನೂರ ಮೂವತ್ತೆಂಟು ಕೋಟಿ ಇವತ್ತು ರಿಸರ್ವ್ ಅಮೌಂಟ್ ಇವತ್ತು ಸಂಘದಲ್ಲಿದೆ. ಅದರಿಂದ ಎಲ್ಲ ಮೂವತ್ತೈದು ಜನ ಡೈರೆಕ್ಟರ್ಗಳಿಗೆ ಮತ್ತು ಈ ಕಮಿಟಿ, ಆ ಮಾನ್ಯ ಕೆಂಚಪ್ಪನವರು ಇರ್ಬೋದು ಮತ್ತು ಕೋನಪ್ಪ ರೆಡ್ಡಿರವರು ಇರ್ಬೋದು. ಕೋನಪ್ಪ ರೆಡ್ಡಿ ಅವರಂತೂ ಎಲ್ಲರ ಹತ್ರನೂ ನಿಷ್ಠುರನೇ, ಎಲ್ಲರ ಹತ್ರನೂ ಜಗಳ, ಆ ಅವ್ರು ಬಹಳ ಶಿಸ್ತು. ಒಂದೊಂದ್ಸರಿ ಅದು ಬಹಳ ಕಷ್ಟ ಏನಪ್ಪ ಇಷ್ಟೊಂದು ಆ, ಶಿಸ್ತು ಬೇಕಾ ಈ ಕಾಲದ ಹೆಂಗೆ ಸಂಘ ಸಂಸ್ಥೆಗಳು ಅಂತ. ಆದ್ರೆ ಆ ಮನುಷ್ಯ ನಡ್ಕೊಳ್ಳೋದೇ ಸರಿ ಅನಿಸ್ತದೆ ಒಂದೊಂದ್ ಸಾರಿ. ಹಾಗಾಗಿನೇ ಇದ್ದವರು ಕೂಡ ಆ, ನಾವು ಕರೆಕ್ಟ್ ಆಗಿರ್ಬೇಕು ಅನ್ನುವಂತ ಭಾವನೆಗಳು ಕೂಡ ಆ, ಬರ್ಲಿಕ್ಕೆ ಸಾಧ್ಯವಾಗ್ತದೆ. ಆ ಕಾರಣಕ್ಕೆ ನಾನು ಹೇಳಿದೆ, ದುಡ್ಡು ಇಟ್ಕೊಂಡು ಏನ್ ಮಾಡ್ತೀರಿ, ಅದೇನು ಮರಿ ಆಗೋದಿಲ್ಲ ದುಡ್ಡು. ಆ ಒಂದು ನೂರು ಎಕರೆ ಜಮೀನ್ ತೆಗೀರಿ ಬೆಂಗಳೂರು ಸುತ್ತಮುತ್ತ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಅಂತೇಳಿ ಕೆಂಚಪ್ಪ ಗೌಡ್ರಿಗೆ ಹೇಳಿದೆ. ಅಯ್ಯೋ ಸ್ವಾಮಿ, ಇಪ್ಪತ್ತೆಂಟು ಆರೋಪಗಳು ಮಾಡ್ಬಿಡ್ತಾರೆ, ಬಹಳ ಕಷ್ಟ, ಆ, ಭಯ ಆಗ್ತದೆ, ಏನ್ ಮಾಡೋದಕ್ಕೂ ಹಾಗೆ ಅಂತ ಬಹಳ ನೊಂದ್ಕೊಳ್ತಾರೆ. ಆ ಮನುಷ್ಯನಿಗೆ ಆ ಮೇಜರ್ ಆಪರೇಷನ್ ಆಗಿದೆ ಈ ಒಂದು ತಿಂಗಳಿಂದ, ಆದ್ರೂ ಬಿಟ್ಟಿಲ್ಲ. ಒಂದು ತಿಂಗಳಿಂದ ಹೆಚ್ಚು ಕಮ್ಮಿ ಒಂದು ಐದಾರು ದಿವಸ ಹಾಸ್ಪಿಟಲ್ ಇದ್ದಿದ್ ಬಿಟ್ರೆ ಇದ್ದಿದ್ದು ಅಷ್ಟು ದಿವಸ ಒಂದಲ್ಲ ಒಂದು ಉದ್ಘಾಟನೆ, ಶಂಕುಸ್ಥಾಪನೆ, ಇದ್ರಲ್ಲೇ ಪ್ರತಿಭಾ ಪುರಸ್ಕಾರ, ಇದ್ರಲ್ಲೇ ಅವರು ಓಡಾಡ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲ ರಮೇಶ್ ಅವರು ಅವರು ಕೂಡ ಆರೋಗ್ಯ ಆ, ಮೊನ್ನೆ ಹದಗೆಟ್ಟಿತ್ತು. ಅವರೆಲ್ಲ ಪ್ರಾಣವನ್ನೇ ಒತ್ತೆ ಇಟ್ಟು ಸಮುದಾಯಕ್ಕೋಸ್ಕರ ದುಡಿತಾ ಇದ್ದಾರೆ. ಆದ್ರೆ ಪ್ರಗತಿ ಏನು ಅಂತ, ಆ, ನೀವು ಒಂದು ಸಮಾಜಕ್ಕೂ ಏನು ಮಾಡೋದಿಲ್ಲ, ಆ ಎಲ್ಲೋ ಆ ಒಂದು ಮೀಟಿಂಗ್ ಮಾಡೋದು ಆಯ್ತು, ಇಷ್ಟೇ ಸಮಾಜ ಸೇವೆ ಅಂತ ಹೇಳಿ ಬಿಡೋದು, ಎಲ್ಲೋ ಒಂದು ಪ್ರತಿಭಾ ಪುರಸ್ಕಾರ ಮಾಡೋದು ಅಷ್ಟೇ ಅಂತ ಹೇಳಿ ಬಿಡೋದು, ಇದು ಆಗ್ಬಾರ್ದು. ನೀವೇನಾದ್ರೂ ಪ್ರಗತಿ ತೋರಿಸ್ಬೇಕಲ್ಲ, ಸಮಾಜದ ಧ್ವನಿಯಾಗಿ, ಸಮಾಜದ ನೆಲೆಯಾಗಿ, ಆ, ನಮ್ಮ ಸಮಾಜಕ್ಕೋಸ್ಕರ ನೀವು ಏನ್ ಮಾಡ್ತಾ ಇದ್ದೀರಾ? ನೀವೇನು ಯಾರ್ದು ಕಡಿಮೆ ಮಾಡೋದಿಲ್ಲ. ಆ, ಎಲ್ಲೋ ಇಂಜಿನಿಯರಿಂಗ್ ಸೀಟಲ್ಲಿ ಒಂದ್ ಎರಡ್ ಎರಡು ಲಕ್ಷ ಬೀಳ್ತೀರಾ ರೆಡ್ಡಿ ಅವರೇ? ಎರಡು ಲಕ್ಷ, ಒಂದ್ ಲಕ್ಷ ಮ್ಯಾನೇಜ್ಮೆಂಟ್ ಸೀಟ್ ನಲ್ಲಿ ಐವತ್ತು ಸಾವಿರದಿಂದ ಎರಡು ಲಕ್ಷದವರೆಗೂ ಡಿಡಕ್ಷನ್ ಮಾಡ್ತಾರೆ ನಮ್ಮ ಸಮುದಾಯದವರು ಹೋದ್ರೆ. ಈಗ ಯಾವುದೇ ಸಮುದಾಯದವರು ಹೋದ್ರು ಕೂಡ ಇಪ್ಪತ್ತೈದು ಪರ್ಸೆಂಟ್ ಹಾಸ್ಪಿಟಲ್ ಅಲ್ಲಿ ರಿಯಾಯಿತಿ ಮಾಡಿದ್ದಾರೆ. ಆ, ಹಾಗೆ ನಾನು ಹೇಳಿದೆ, ಮೆಡಿಕಲ್ ಕಾಲೇಜ್ ಯಾರಾದ್ರೂ ನಮ್ಮ ಸಮುದಾಯದವರು ಬಂದು ಬಡತನ ಹೇಳ್ಕೊಂಡ್ರೆ ಅವ್ರಿಗೊಂದು ಐದು ಲಕ್ಷ ಬಿಡಿ, ಒಂದು ಹತ್ತು ಲಕ್ಷ ಬಿಡಿ ಹಾಗೆ ಅಂತ. ಅದ್ರಲ್ಲೆಲ್ಲ ಇವರೆಲ್ಲ ಮಾರ್ವಾಡಿಗಳು, ಒಂದು ಒಂದು ರೂಪಾಯಿನೂ ಕೂಡ ಇವರು ಹಿಂದೆ ಮುಂದೆ ನೋಡೋದಿಲ್ಲ, ಎಲ್ಲರೂ ಒಂದೇ ಗಂಟೆಯಲ್ಲಿ ಅದನ್ನೆಲ್ಲ ಕಲೆಕ್ಟ್ ಮಾಡುವಂತ ಕೆಲಸ ಮಾಡ್ತಾರೆ. ಹಾಗಾದ್ರೆ ನೀವು ಯಾಕೆ ಸಮುದಾಯಗಳನ್ನ ಆ, ಈ ಸಂಸ್ಥೆಗಳನ್ನ ಹೆಚ್ಚಿಗೆ ಮಾಡುವಂತ ಕೆಲಸ ಮಾಡ್ತಾ ಇಲ್ಲ ಅಂತ. ಎಸ್ ಎಂ ಕೃಷ್ಣ ಅವ್ರ ಕೊಡುಗೆ ಆ, ಈ ರಾಷ್ಟ್ರಕ್ಕೂ ಮತ್ತು ನಮ್ಮ ರಾಜ್ಯಕ್ಕೂ ಬಹಳ ಇದೆ. ಅವರ ಹೆಸರು ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡಿ, ದೇವೇಗೌಡರ ಹೆಸರಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಮಾಡಿ. ನಾನು ಆ ಬಾಲಕೃಷ್ಣ ಅವರು ಅಧ್ಯಕ್ಷರಾಗಿದ್ದಾರೆ ಅಂತ ಹೇಳಿ ಕಾಣ್ತದೆ. ಆ ದೇವೇಗೌಡರ ಆ, ಈ ರಾಷ್ಟ್ರ ಮಟ್ಟದ ಸೇವೆಯನ್ನು ಗುರುತಿಸಿ, ನಮ್ಮ ನಾಡಿಗೆ ಅವರು ಮಾಡಿರುವಂತ ಸೇವೆಯನ್ನು ಗುರುತಿಸಿ ಒಂದು ದೊಡ್ಡ ನಾಗರಿಕ ಆ, ಸನ್ಮಾನವನ್ನ ಆ, ಒಂದು ಹತ್ತು ಒಂದು ಹತ್ತು ಲಕ್ಷ ಜನ ನಮ್ಮ ಸಮುದಾಯದವ್ರನ್ನ ಸೇರಿಸಿ ಮಾಡಿ ಅಂತ ಹೇಳಿದ್ರು. ಮಾಡಲೇ ಮಾಡ್ಲಿಲ್ಲ. ಯಾವಾಗ ಮಾಡ್ತೀರಿ? ಕೃಷ್ಣ ಅವ್ರು ಹೊರಟೇ ಹೋದ್ರು. ಅವ್ರಿಗೂ ಅವ್ರಿಬ್ರಿಗೂ ಮಾಡ್ಬೇಕಾಗಿತ್ತು, ಎಸ್ ಎಂ ಕೃಷ್ಣ ಅವರು ಮತ್ತು ದೇವೇಗೌಡರ ಸೇವೆ. ಆ ಇವತ್ತು ಆ ಬೆಂಗಳೂರು ಒಂದರಲ್ಲೇನೆ ನಮ್ಗೆ ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಇವತ್ತು ರೆವಿನ್ಯೂ ಕಲೆಕ್ಟ್ ಆಗ್ತಾ ಇದೆ. ಇದಕ್ಕೆ ಇವರಿಬ್ರು ಕೊಡುಗೆ ಇದೆಯಲ್ಲ, ಅತ್ಯಂತ ದೊಡ್ಡದು, ಅತ್ಯಂತ ದೊಡ್ಡದು. ಇವರು I T B T ತಂದವರು, ಇವರು ಫ್ಲೈಓವರ್ಸ್ ತಂದವರು, ಇವರು ಊರನ್ನು ಅಭಿವೃದ್ಧಿ ಮಾಡಿದವರು ಇವರು. ಆ ನಾವು ಮೆಟ್ರೋ ಆ ಈ ಕುಮಾರಸ್ವಾಮಿ ಅವರನ್ನ, ಸದಾನಂದ ಗೌಡರನ್ನ ಮತ್ತು ಆ ದೇವೇಗೌಡರನ್ನ, ಆ ಮತ್ತೆ ಎಸ್ ಎಂ ಕೃಷ್ಣರವ್ರನ್ನ ನಾವು ಬೆಂಗಳೂರಿಗೆ ಯಾವತ್ತೂ ಮರೆಯೋ.
ಈ ನಾಡಿಗೆ ಅವರ ಕೊಡುಗೆ ಬಹಳ ದೊಡ್ಡದಿದೆ. ಅಂತವ್ರ ಹೆಸರಲ್ಲಿ ಅವ್ರ ಹೆಸರನ್ನು ಶಾಶ್ವತವಾಗಿ ಉಳಿಸುವಂತ ಕೆಲಸವನ್ನು ಮಾಡಿ ಯಾರು ಅಂತ ಹೇಳಿದ್ರೆ ಇವತ್ತು ಮೀಟಿಂಗ್ ಇದೆ ಮಾಡ್ತೀನಿ ಅಂದ್ರೆ ಆ ಮೀಟಿಂಗೇ ಮಾಡ್ಲಿಲ್ಲ ಅವರು. ಕಳೆದ ಮೀಟಿಂಗ್ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ನಾವು ಸ್ವಾಮಿಗಳೆಲ್ಲ ಹೋಗಿದ್ವಿ. ನೀವು ಮೀಟಿಂಗ್ ಮಾಡ್ಕೊಳ್ರಪ್ಪ ಅಂತ ಹೇಳಿ ಹೊರಗೆ ಬಂದ್ವಿ. ಆಮೇಲೆ ಕೇಳಿದ್ರೆ ಮೀಟಿಂಗೇ ಆಗಿಲ್ಲ. ಇದರಿಂದ ದುರ್ದೈವ ಇದು. ಮೊದಲೆಲ್ಲ ರಿಸರ್ವ್ ಪೊಲೀಸ್ ಇಟ್ಕೊಂಡು ಎಕ್ಸಿಕ್ಯೂಟಿವ್ ಕಮಿಟಿ ಕರೀತಾ ಇದ್ರು. ಈಗ ಹಂಗೇನಿಲ್ಲ, ಹಂಗೇನಿಲ್ಲ. ಈಗ ವಾತಾವರಣ ತಿಳಿಯಾಗಿದೆ. ಆ ಎಕ್ಸಿಕ್ಯೂಟಿವ್ ಸಂಘದಲ್ಲಿ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ನಡೀತಾ ಇದೆ ಅಂತ ಹೇಳಿದ್ರ ಯಾವುದು? ಹಾ, ಅದು ಕೂಡ ಕೆಂಚಪ್ಪಗೌಡರ ಆ ನೇತೃತ್ವದಲ್ಲೇ ಆಗಿತ್ತು. ಸುಮಾರು ಐದಾರು ಲಕ್ಷ ಜನ ಸೇರಿದ್ರು ಬೆಂಗಳೂರು ಅರಮನೆ ಮೈದಾನದಲ್ಲಿ. ಹೌದೌದು. ಆ ಪೂಜ್ಯ ಆ ಭೈರವೈಕ್ಯ ಬಾಲಗಂಗಾಧರನಾಥ ಮಹಾಸ್ವಾಮಿಗಳವರಿಗೆ ಗುರುವಂದನೆ ಕಾರ್ಯಕ್ರಮ ಮತ್ತು ಒಕ್ಕಲಿಗರ ಸಮಾವೇಶ, ಬೃಹತ್ ಸಮಾವೇಶ, ಅದು ಕೂಡ ಅವತ್ತಿನ ಅಧ್ಯಕ್ಷರು ಕೆಂಚಪ್ಪಗೌಡರು. ಬಹುಶಃ ಕೆಂಚಪ್ಪಗೌಡರು ಬಹಳಷ್ಟು ಪ್ರಗತಿಪರವಾದ ಆ ಚಿಂತನೆಯನ್ನು ಇಟ್ಕೊಂಡು ಸಂಘಕ್ಕೆ ಬಂದಂತವರು. ಅದರ ಫಲವಾಗಿ ಇವತ್ತು ಬಹಳಷ್ಟು ಆಸ್ತಿಗಳಾದವು, ಬಹಳಷ್ಟು ಕಟ್ಟಡಗಳಾದವು. ಒಂದೇನಂದ್ರೆ ರೆಡ್ಡಿಯವರೇ, ನೀವು ಇವತ್ತು ಹೆಚ್ಚು ಕಮ್ಮಿ ಮುನ್ನೂರಿಂದ ನಾನ್ನೂರು ಕೋಟಿ ಪ್ರಾಜೆಕ್ಟ್ ತಗೊಂಡಿದ್ದೀರಾ, ಬಹಳ ಸಂತೋಷ. ನೀವು ಯಾರಿಗಾದ್ರೂ ಕೊಡಿ, ನಮ್ಮವ್ರಿಗೆ ಕೊಡಿ. ನಮ್ಮವ್ರಿಗೆ ಎಲಿಜಿಬಿಲಿಟಿ ಇಲ್ವಾ, ಶಕ್ತಿ ಇಲ್ವಾ? ನಮ್ಮ ಆ? ಅದಲ್ಲ ಅದಲ್ಲ ಕೆಲಸ ಕೇಳ್ತಾ ಇಲ್ಲ ರೆಡ್ಡಿಯವರೇ, ಈ ಕಾಂಟ್ರಾಕ್ಟ್ ಎಲ್ಲ ಕೊಡ್ತೀರಲ್ಲ, ಹಾ ಅವ್ರಿಗೆ ಕೊಡಿ. ಎಷ್ಟು ಕಾಂಟ್ರಾಕ್ಟರ್ಸ್ ಇದ್ದಾರೆ, ಸಾವಿರಾರು ಕೋಟಿ ಕಾಂಟ್ರಾಕ್ಟ್ ಮಾಡುವಂತ ಕಾಂಟ್ರಾಕ್ಟರ್ಸ್ ನಮ್ಮಲ್ಲಿದ್ದಾರೆ. ಅವ್ರನ್ನೇ ಟೆಂಡರ್ ಕರೆದು ಅವ್ರು ಯಾರು ಕಮ್ಮಿ ಹಾಕ್ತಾರೆ, ಆ ಕಮ್ಮಿ ಹಾಕಿದ್ರೆ ಕರ್ಕೊಂಡು ಮಾತಾಡಿ ಇನ್ನೂ ಒಂದ್ ಸ್ವಲ್ಪ ಕಮ್ಮಿ ಮಾಡಿಸಿ ಕೊಡಿ. ನಮ್ಮ ನಿರ್ಮಲಾನಂದ ಸ್ವಾಮಿಗಳು ನೀವೆಲ್ಲ ಮೀಟಿಂಗ್ ಮಾಡಿದ್ರಿ, ಅವ್ರ ಕಾಂಟ್ರಾಕ್ಟರ್ನೆಲ್ಲ ಎರಡ್ ಸಾವಿರದ ಇನ್ನೂರು ಮುನ್ನೂರು ಇಷ್ಟೊಳಗೆ ಮಾಡಿಸ್ತಾ ಇದ್ದಾರೆ. ನಿಮ್ದೆಲ್ಲ ಇನ್ನೂ ಸಾವಿರ ಒಂದೂವರೆ ಸಾವಿರ ಜಾಸ್ತಿ ಇತ್ತು, ಈಗೆಲ್ಲ ಕಡಿಮೆ ಮಾಡ್ಕೊಂಡಿದ್ದೀರಾ ರೇಟ್ಸು? ಈಗ ಕಡಿಮೆ ಆಗಿದೆ. ಹಾ, ವೆರಿ ಗುಡ್. ಎಷ್ಟು? ಟ್ವೆಂಟಿ ಪರ್ಸೆಂಟ್ ಕಡಿಮೆ ಮಾಡಿದ್ದಾರೆ. ಟ್ವೆಂಟಿ ಪರ್ಸೆಂಟ್ ಕಡಿಮೆ ಮಾಡಿರೋದ್ರಿಂದ ಎಷ್ಟು ಕೋಟಿ ಉಳಿದಿದೆ ಈಗ ಸಂಘಕ್ಕೆ? ಅರವತ್ತೈದು ಕೋಟಿ. ಅರವತ್ತು ಕೋಟಿ ಈಗ ಉಳಿತಾಯ ಆಗಿದೆ. ನೀವು ಯೋಚನೆ ಮಾಡಿ, ಈ ಸಂಘ ಸರ್ಕಾರಕ್ಕಿಂತ ಆ, ಬಹಳ ಮುಂದೋಗಿ ಸಂಘವನ್ನು ನಡೆಸ್ತಾ ಇದ್ದಾರೆ. ಆ ಇದು ಬಹಳ ಕಷ್ಟ. ಇದರಿಂದ ಒಂದು ದೊಡ್ಡ ವ್ಯವಸ್ಥೆ ನಿಮ್ಮನ್ನ ಎದುರು ನೋಡ್ತಾ ಇದೆ, ಬೇರೆ ಸಮುದಾಯಗಳು ಎದುರು ನೋಡ್ತಾ ಇದ್ದಾವೆ, ಬೇರೆ ಸಂಘ ಸಂಸ್ಥೆಗಳು ನಿಮ್ಮನ್ನ ಎದುರು ನೋಡ್ತಾ ಇದ್ದಾವೆ. ನಿಮ್ಮನ್ನ ಮಾದರಿಯಾಗಿ ಇಟ್ಕೊಂಡು ಅವರು ಅವರ ಕಾರ್ಯಯೋಜನೆಗಳನ್ನ, ಕಾರ್ಯಸೂಚಿಗಳನ್ನ ಸಿದ್ಧ ಮಾಡ್ಕೋಬೇಕು ಅಂತ ಕಾಯ್ತಾ ಇದ್ದಾರೆ. ಆ ರೀತಿಯ ಒಂದು ಮಾದರಿ ಕಾರ್ಯಸೂಚಿ, ಮಾದರಿ ಕಾರ್ಯಯೋಜನೆ ನಿಮ್ದು ಆಗ್ಬೇಕಾಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನೋಡೋಣ, ಏನು ಮುಂದೆ ಏನ್ ನಡೆಸ್ತಾರೆ ಇವರು ನೋಡೋಣ. ಕೆಂಚಪ್ಪಗೌಡ್ರೆ ಇರ್ತಾರೋ ಅಥವಾ ಅಡ್ಮಿನಿಸ್ಟ್ರೇಟರ್ ಬರ್ತಾರೋ, ಬೇರೆ ಅಧ್ಯಕ್ಷರು ಬರ್ತಾರೋ ನಮ್ಗೆ ಗೊತ್ತಿಲ್ಲ. ನಾಳೆ ಆದ್ರೂ ಒಂದು ಠರಾವ್ ಹೊರಡಿಸಿ ಒಂದು ಎಮರ್ಜೆನ್ಸಿ ಮೀಟಿಂಗ್ ಕರೆದು ಆ ದೇವೇಗೌಡರ ಹೆಸರಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಿ ಒಂದಷ್ಟು ದುಡ್ಡು ಸಂಗ್ರಹ ಮಾಡಿ. ಏ ರಮೇಶಣ್ಣ, ಒಂದ್ ಮೀಟಿಂಗ್ ಕರೆಸಿ ಆಮೇಲೆ ಏನಾದ್ರು ರಾಜಕೀಯ ಮಾಡ್ತಾರಪ್ಪ.
ಹಾ ನೋಡಿ, ಕೋನಪ್ಪ ರೆಡ್ಡಿ ಅವರು ಸ್ವಾರ್ಥಿಗಳು ನಮ್ ಜೊತೆ ಇರಕ್ಕೆ ಹೇಳಿ ಅಂತಾರೆ. ಆ ಆ ದೇವಿ ನೋಡಿ, ಮೆಡಿಕಲ್ ಕಾಲೇಜು ಪ್ರಾರಂಭ ಆಗಿ ಹಿಂದಿನ ಹಿಂದಿನವರೆಗೂ ಕೇವಲ ನೂರೈವತ್ತು ಸೀಟ್ ಇದ್ದಿದ್ದು. ಆ ಕೋನಪ್ಪ ರೆಡ್ಡಿ ಅವರು ಮತ್ತು ನೂರೈವತ್ತು ಆ ಕೆಂಚ ಕೆಂಚಪ್ಪಗೌಡರು, ಆ ಇವರೆಲ್ಲರ ಪರಿಶ್ರಮದಿಂದ, ದೇವೇಗೌಡರ ಆಶೀರ್ವಾದದಿಂದ ಸ್ವತಃ ಪಾಪ ವೀಲ್ ಚೇರ್ ಅಲ್ಲಿ ಹೋಗಿ ಅವರು ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಹತ್ರ ಕುಂತು, ಆ ನಮ್ಮ ಸಂಘಕ್ಕೆ ಇನ್ನೊಂದು ನೂರು ಸೀಟ್ ಹೆಚ್ಚಿಗೆ ಕೊಡಿ, ಇನ್ನೊಂದು ಮೂವತ್ತರಿಂದ ಮೂವತ್ತೈದು ಸೀಟ್ ಪಿ ಜಿ ಸೀಟ್ ಕೊಡಿ ಆಗಿ ಅಂತ ಕೇಳಲಾಗಿ ಇವತ್ತು ಸಂಘಕ್ಕೆ ಇನ್ನೂರ ಐವತ್ತು ಮೆಡಿಕಲ್ ಸೀಟ್ ಆಯ್ತು. ಅದೊಂದರಿಂದಲೇ ನೂರು ಕೋಟಿ ಬರ್ತದೆ ಇವರಿಗೆ. ಹೌದು, ಹಾ ಐದು ವರ್ಷ ಆದ್ಮೇಲೆ ಹೆಚ್ಚು ಕಮ್ಮಿ ಒಂದು ನೂರು ಕೋಟಿ ಹೋಗ್ತೀರಾ, ನೂರು ಕೋಟಿ ಆದಾಯ ವರ್ಷಕ್ಕೆ. ಆ ಅದರಿಂದ ದೊಡ್ಡ ಸಾಧನೆ. ಇವರೆಲ್ಲ ಬಹಳ ಕಷ್ಟ, ಬಹಳ ಇಕ್ಕಟ್ಟಿನಲ್ಲಿ, ಬಹಳ ಸಂದಿಗ್ಧ ಪರಿಸ್ಥಿತಿನಲ್ಲಿ ಆ ಇವರು ಕೆಲಸ ಮಾಡ್ತಾ ಇದ್ದಾರೆ. ಅದಾಗಬಾರ್ದು. ಏನಾದ್ರೂ ಒಬ್ರು ಆಯ್ಕೆ ಮಾಡಿದ್ರೆ ಒಂದು ವರ್ಷ ಎರಡು ವರ್ಷ ಅವ್ರನ್ನ ಫ್ರೀಯಾಗಿ ಬಿಟ್ಟು ಏನ್ ಕೆಲಸ ಮಾಡ್ತಾರ ಮಾಡ್ರಪ್ಪ ಅಂತ ಹೇಳುವಂತ ಪರಿಪಾಠವನ್ನು ಇಟ್ಕೊಳ್ಬೇಕು. ನಾನು ಅದಕ್ಕೆ ಹೇಳ್ತಾ ಇದ್ದೆ ಕಳೆದ ಸರಿ ಈ ಸಂಘಕ್ಕೆ ಬಂದಾಗ, ಡಾಕ್ಟ್ರೆ, ಆ ನೀವೊಂದು ಪೊಲಿಟಿಕಲ್ ಟ್ರೈನಿಂಗ್ ಕಾಲೇಜ್ ಮಾಡಿ, ನಂಬರ್ ಒನ್ ಆಗ್ಬಿಡುತ್ತೆ ಅಂತ. ಆದ್ರೆ ಟ್ಯೂಟರ್ಗಳು ಯಾರು ನೀವೇ ಆಗ್ಬೇಕು. ನಮ್ಮ ಸಂಘ ಡೈರೆಕ್ಟರ್ಗಳೇ ಆ ಈ ರಾಜಕೀಯ ಕಲಿಸುವಂತ ಗುರುಗಳಾಗ್ಬೇಕು. ಇವ್ರಿಗಿನ್ನ ಒಳ್ಳೆ ಟ್ಯೂಟರ್ಸ್ ನೀವು ಎಲ್ಲೂ ತರಲಾರ್ರಿ. ಅಷ್ಟು ದೊಡ್ಡ ರಾಜಕೀಯ ಮಾಡ್ತಾರೆ ಇವರು ಆ ಸಂಘದಲ್ಲಿ ಸೇರ್ಕೊಂಡು. ಇದು ಅತ್ಯಂತ ಆ, ನೋವಿನ ಆ, ಸಂಗತಿ. ಯಾರಾದ್ರೂ ಅಭಿವೃದ್ಧಿ ಮಾಡ್ತಾರೆ, ಯಾರಾದ್ರೂ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಬೆಂತಟ್ಟುವಂಥದ್ದು ಆಗ್ಬೇಕು. ಆ ಕೆಲಸವನ್ನ ಸಂಘ ಮುಂದೆ ಮಾಡ್ತದೆ ಅಂತೇಳಿ ನಾನು ಭಾವಿಸ್ತೇನೆ. ನಮ್ಗಂತೂ ಬಹಳ ಸಂತೋಷ ಆಯ್ತು. ಇವತ್ತು I R S, I F S, I A S ಮಾಡಿರುವಂತಹ ಸಾಧಕರಿಗೆ ಸನ್ಮಾನ ಮಾಡಿದ್ರಿ. ನಮ್ಮ ಜಿಲ್ಲೆನಲ್ಲಿ ಆ ಇಲ್ಲೆಲ್ಲ ಆ, ಬೇಕಾದಷ್ಟು ದೊಡ್ಡ ದೊಡ್ಡ ಸಂಸ್ಥೆಗಳು ಮಾಡಿರುವಂತ ಮಹನೀಯರನ್ನು ಕರೆಸಿ, ಆ ಲಕ್ಷ್ಮೀನಾರಾಯಣ ಅವರು, ಟೆಕನ್ ಇವರು, ಆ ಬಹಳ ದೊಡ್ಡ ದೊಡ್ಡ ಇವರು ನಮ್ಮ ಲಕ್ಷ್ಮಣಗೌಡ ಎಲ್ಲರನ್ನು ಕರೆಸಿ ಇವತ್ತು ಸನ್ಮಾನ ಮಾಡುವಂತ ಆ ಕೆಲಸ ಮಾಡಿದ್ರೆ. ಅವರೆಲ್ಲ ನೂರಾರು ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ, ಸಂಸ್ಥೆಗಳನ್ನ ಮಾಡಿದ್ದಾರೆ. ಆ ಹಾಗೇನೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಆ ಇವತ್ತೆಲ್ಲ ಬಂದಿದ್ರು, ಮೆಡಿಕಲ್ ಸೀಟ್ ತಗೊಂಡ್ರವರು, ಆ ಇಡೀ ರಾಷ್ಟ್ರಕ್ಕೆ ಆ ಎರಡ್ ಸಾವಿರ ರ್ಯಾಂಕಿಂಗ್ ನಲ್ಲಿರುವಂತ ಹುಡುಗ, ಹೀಗೆ ಎಲ್ಲ. ಅದರಲ್ಲೂ ಕೋಲಾರದಲ್ಲಿ ನಮಗೆ ನೀರಿಲ್ಲದೆ ಇರೋದು ಒಂದ್ ರೀತಿ ವರ ಆಗಿದೆ, ಹೊರೆ ಆಗುತ್ತಿಲ್ಲ, ಅದು ವರ ಆಗಿದೆ. ನಾವೇನಾದ್ರೂ ಮಾಡಿ ಸಾಧನೆ ಮಾಡಬೇಕು, ನಾವು ಓದ್ಬೇಕು, ನಮಗೆ ಓದಿಲ್ಲ ಹಾಗೆ ಅಂತ ಹೇಳಿದ್ರೆ ನಮ್ಗೆ ಬೇರೆ ದಾರಿನೇ ಇಲ್ಲ ಅನ್ನುವಂತ ಮಟ್ಟಿಗೆ ಇವತ್ತು ನಮ್ಮ ವಿದ್ಯಾರ್ಥಿಗಳು ಆ ಬಹಳ ಪ್ರತಿಭೆಯನ್ನು ಮೆರೆದು ಇವತ್ತು ರಾಷ್ಟ್ರಕ್ಕೆ ಹೆಸರು ತರುವಂತ ಕೆಲಸ. ಪ್ರತಿ ವರ್ಷ ಮೂರರಿಂದ ನಾಲ್ಕು, ಐದು, ಆರು ಈ ಜಿಲ್ಲೆಯಲ್ಲಿ ಆ ಯು ಪಿ ಎಸ್ ನಲ್ಲಿ ತೇರ್ಗಡೆ ಆದಂತ ಮಕ್ಕಳು ನಮಗೆ ಕಾಣಸಿಗ್ತಾರೆ. ಆ ಅಷ್ಟು ಪ್ರತಿಭೆ ಆ ಇರುವಂತವ್ರು. ಆಮೇಲೆ ಸಿಲ್ಕು, ಮಿಲ್ಕು, ತರಕಾರಿ, ಹಣ್ಣು ಇವೆಲ್ಲವೂ ಕೂಡ ಉತ್ಕೃಷ್ಟವಾದ ಆ ಕ್ವಾಲಿಟಿನಲ್ಲಿ, ಎಕ್ಸ್ಪೋರ್ಟ್ ಕ್ವಾಲಿಟಿನಲ್ಲಿ ಬೆಳೆಯುವಂತ ರೈತರು ಇವತ್ತು ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾವು ನೋಡ್ಲಿಕ್ಕೆ.
ಇವ್ರಿಗಿನ ನಾವಿಲ್ಲೇ ಇಸ್ರೇಲ್ಗೆ ಹೋಗಿ ಏನು ನೋಡ್ಬೇಕಾದಿಲ್ಲ. ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ, ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ರೈತರು ನಾವು ನೋಡ್ಬಿಟ್ರೆ ಆ ಇಸ್ರೇಲ್ನಲ್ಲೂ ಕೂಡ ಇವ್ರು ನೋಡೇ ಕಲ್ತಿರ್ಬೋದು ಅನ್ನೋ ರೀತಿಯಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿ ಉಪಯೋಗಿಸಿ ಅಷ್ಟು ಉತ್ಕೃಷ್ಟವಾದ ಹಣ್ಣು ತರಕಾರಿಗಳನ್ನ ನಮ್ಮ ಜನ ಆ, ಬೆಳೀತಾರೆ. ಆ ತರದ ಶ್ರೇಷ್ಠ ಆ, ರೈತರು ಆ ಈ ಜಿಲ್ಲೆಯಲ್ಲಿದ್ದಾರೆ. ಅಂಥವ್ರನ್ನ ಗುರುತಿಸಿ ಇವತ್ತು ಆ, ಸನ್ಮಾನ ಮಾಡುವಂಥದ್ದು. ಆ ಮಗು ಇವತ್ತು ಆ ಇಡೀ ವರ್ಲ್ಡ್ಗೆನೆ ಆ ಲೆಕ್ಕದಲ್ಲಿ ಆ ನಂಬರ್ ಒಂದು, ನಂಬರ್ ಎರಡಲ್ಲೂ ಇದೆ ಮಗು. ಆ ಇನ್ನೊಂದು ಮಗು ಮೂವತ್ತೇಳನೇದಿದೆ. ಚೆಸ್ ಅಲ್ಲಿ ಆ ಮಗು ಇವಾಗ ಸಾವಿರದ ಏಳ್ನೂರು ಎಂಟುನೂರನೇ ಆ ಲೀಸ್ಟ್ ಅಲ್ಲಿ ಇದ್ದಾನೆ ಅಂತ ಅವ್ರ ತಂದೆ ಹೇಳ್ತಾ ಇದ್ರು. ಆ ನಾನು ಕೇಳಿದೆ, ನೀವೇನ್ ಮಾಡ್ತೀರಾ ಅಂತ. ಅವ್ರು ಹೇಳ್ತಾ ಇದ್ರು, ಯಾರು ಅವರು? ವ್ಯಾಪಾರಸ್ಥರು. ಅವ್ರ ತಾಯಿ ಆ ಪಾಠ ಮಾಡಿ ಆ ಮಕ್ಕಳನ್ನ ಎಲ್ಲೇನು ಟ್ಯೂಷನ್ಗೆ ಏನ್ ಕಳ್ಸಿಲ್ಲ, ಸ್ಕೂಲಿಗೆ ಕಳ್ಸೋದ್ ಬಿಟ್ರೆ. ಅವ್ರನ್ನ ಈ ಮಟ್ಟಕ್ಕೆ ಆ ಹತ್ತು ಹನ್ನೆರಡು ವರ್ಷ, ಏಳು ಎಂಟು ವರ್ಷದ ಮಕ್ಕಳನ್ನ ತಯಾರು ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಮಕ್ಕಳು ಎಷ್ಟು ಪ್ರತಿಭಾವಂತರು. ಹಾಗಾಗಿ ಆ ತಂದೆ ತಾಯಿಗಳಿಗೆ ಮಕ್ಕಳ ಮೇಲಿರುವಂತಹ ಆಸಕ್ತಿ ಎಷ್ಟು, ಇದನ್ನ ಮಕ್ಕಳು ಅರ್ಥ ಮಾಡ್ಕೊಳ್ಬೇಕು. ನೀವೆಲ್ಲ ಯಂತ್ರ ಮಾನವರಾಗ್ತಾ ಇದ್ದೀರ. ನೀವೇನು ಈಗೇನು ದೊಡ್ಡ ಸಾಧನೆ ಮಾಡ್ಬೇಕಾದಿಲ್ಲ. ನಿಮ್ಗಿನ್ನ ಫಾಸ್ಟ್ ಆಗಿ ಎ ಐಗೆ ಸುಮ್ಮನೆ ಎಂಟ್ರಿ ಮಾಡಿದ್ರೆ ಸೆಕೆಂಡ್ಸ್ ಸೆಕೆಂಡ್ಸ್ ಅಲ್ಲಿ ಉತ್ತರ ಬಂದ್ಬಿಡ್ತದೆ. ನಿಮ್ಗಿನ್ನ ಚೆನ್ನಾಗಿ ಪರ್ಫೆಕ್ಟ್ ಆಗಿ ಅವ್ರು ಉತ್ತರ ಕೊಟ್ಬಿಡ್ತಾರೆ. ಅದರಿಂದ ನೀವು ಭಾವನೆಗಳನ್ನ ಮೆರಿಬೇಕು, ಭಾವನೆಗಳನ್ನ ಮೆರಿಬೇಕು. ಆ ಭಾವನೆಗಳು ಇಲ್ದಿದ್ರೆ ಬಹಳ ಕಷ್ಟ ಆಗ್ತದೆ. ನೀವೇ ನೋವನ್ನು ಅನುಭವಿಸ್ತೀರಾ. ನಿಮ್ಮ ತಂದೆ ತಾಯಿಗಳ ತ್ಯಾಗ, ಪ್ರೀತಿ ನಿಮ್ಗೆ ಅರ್ಥ ಆಗ್ಬೇಕು. ಈ ದೇಶದ ಹಿರಿಮೆಗಳನ್ನು ನೀವು ಎತ್ತಿಡಿಬೇಕು, ಈ ಪರಂಪರೆಯನ್ನ ಎತ್ತಿಡಿಬೇಕು. ಆ ತರದ ಆ, ಮಕ್ಕಳು, ಸಂಸ್ಕಾರವಂತ ಮಕ್ಕಳು ಮತ್ತು ಪ್ರಜೆಗಳು ನೀವು ಆದ್ರೆ ಅವಾಗ ಈ ಸಂಘ ಮಾಡಿದಂತ ಈ ಪ್ರತಿಭಾ ಪುರಸ್ಕಾರಕ್ಕೆ ನಿಜವಾದ ಅರ್ಥ ಬರ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ನಮ್ಮ ಕೋನಪ್ಪ ರೆಡ್ಡಿ ಅವರು ಈಗ ತಾನೇ ಹೇಳಿದ್ರು ಜಾತಿ ಗಣತಿ ಅಂತೇಳಿ. ನಮ್ಗೆ ಈ ಇರೋದೇ ಬಹಳ ಕಮ್ಮಿ, ನಾಲ್ಕು ಪರ್ಸೆಂಟ್ ಇದೆ. ನಾವು ಹದಿನಾರು ಹದಿನೇಳು ಪರ್ಸೆಂಟ್ ಇದೀವಿ ಜನಸಂಖ್ಯೆ ಅಂತ ನಾವು ಹೇಳ್ಕೊಂಡು ತಿರುಗ್ತಾ ಇದ್ದೀವಿ. ನಾಲ್ಕು ಪರ್ಸೆಂಟ್ ಏನಾಗ್ತದೆ? ಆ ನಾಲ್ಕು ಪರ್ಸೆಂಟ್ ಅಲ್ಲೂ ಕೂಡ ನಾವು ಇನ್ನುಳಿದಂತ ಅಷ್ಟೂ ಸಮುದಾಯಗಳ ಜೊತೆ ನಾವು ಆ ನಾಲ್ಕು ಪರ್ಸೆಂಟ್ ಹಂಚ್ಕೋಬೇಕು. ಇದು ಬಹಳ ದೊಡ್ಡ ಅನ್ಯಾಯ ನಮ್ಗೆ. ಆ ಇನ್ನು ಎಲ್ಲ ವರ್ಗಗಳು ಕೂಡ ಸರ್ಕಾರ ಕಾರ್ಯಕ್ರಮಗಳು ಮಾಡ್ತಾ ಇದೆ. ಹದಿನಾರು ಹದಿನೇಳು ಪರ್ಸೆಂಟ್ ಇರುವಂತ ಈ ಒಕ್ಕಲಿಗ ಸಮುದಾಯಕ್ಕೆ ಏನ್ ಕಾರ್ಯಕ್ರಮಗಳನ್ನ ಮತ್ತು ಯೋಜನೆಗಳನ್ನ ನೀವು ಘೋಷಿಸಿದಿರಿ ಅಂತ ಹೇಳಿದ್ರೆ ಯಾವುದೇ ಸರ್ಕಾರ ಆಗಿರ್ಬೋದು, ಸೊನ್ನೆ. ಒಂದೇ ಒಂದು ಸಣ್ಣ ಯೋಜನೆ ಈ ಸಮುದಾಯಕ್ಕಾಗಿ ನೀವು ಘೋಷಣೆ ಮಾಡಲಿಲ್ಲ. ಹಾಗಾಗಿ ನಾವು ಹೇಳುವಂಥದ್ದು ಇದು ಬೇಕಿರಲಿಲ್ಲ, ಮತ್ತೆ ಮರು ಜಾತಿ ಗಣತಿ ಇದು ಬೇಕಿರಲಿಲ್ಲ. ಆದ್ರೂ ಕೂಡ ಸರ್ಕಾರ ಆದೇಶ ಮಾಡಿತು. ಸರ್ಕಾರದ ಆದೇಶವನ್ನು ನಾವು ಯಾರು ಧಿಕ್ಕಾರ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಅದನ್ನ ನಾವೆಲ್ಲರೂ ಕೂಡ ಸ್ವಾಗತ ಮಾಡಿದ್ದೇವೆ ಮತ್ತು ಅದೆಲ್ಲರೂ ಕೂಡ ನಾವು ಬಹಳ ಪ್ರೀತಿಯಿಂದ ನಾವು ಅದನ್ನ ಪಾಲ್ಗೊಂಡಿದ್ದೇವೆ. ಆದ್ರೆ ಒಂದು ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ಈ ಸಮುದಾಯಕ್ಕೆ ಈ ಒಂದು ವರದಿಯಿಂದ ಮತ್ತೇನಾದ್ರೂ ಅನ್ಯಾಯ ಆಗುವಂತದ್ದಾದ್ರೆ ಸಮುದಾಯ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ.
ಅದರಿಂದ ಬಹಳ ಎಚ್ಚರಿಕೆಯಿಂದ, ಯಾಕಂದ್ರೆ ಅವ್ರಿಗೆ ಮನಸ್ಸಿಗೆ ಬಂದಾಗೆ ಇದು ಸರ್ಕಾರದ ಪಾತ್ರ ನಾನು ಹೇಳ್ತಾ ಇಲ್ಲ, ಸರ್ಕಾರದ ಪಾತ್ರ ಇರಲಿ, ಸ್ವಾಯತ್ತ ಸಂಸ್ಥೆ ಅದು ಯಾವುದು ಇಂಡಿಪೆಂಡೆಂಟ್ ಬಾಡಿ, ಆ ಹಿಂದುಳಿದ ವರ್ಗಗಳ ಆಯೋಗ, ಆ ಸ್ವಾಯತ್ತ ಸಂಸ್ಥೆ ಎಲ್ಲೂ ಕೂಡ ಎಡವಬಾರದು, ಯಾವ ಸಮುದಾಯಗಳಿಗೂ ಕೂಡ ಅನ್ಯಾಯ ಆಗದಂತೆ ನೋಡ್ಕೊಳ್ಳುವಂತ ಒಂದು ಗುರುತರ ಜವಾಬ್ದಾರಿ ಇವತ್ತು ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗಕ್ಕಿದೆ. ಅದರಿಂದ ನೀವು ಈಗಾಗಲೇ ಬಹಳ ಅಗಿದ್ದೀರಿ, ರಾತ್ರಿ ಹಗಲು ಕೆಲಸ ಮಾಡ್ತಾ ಇದ್ದೀರಾ, ಅರ್ಜೆಂಟ್ ವರದಿ ಕೊಟ್ಕೊಡ್ಬೇಕು ಸರ್ಕಾರಕ್ಕೆ, ಅದನ್ನ ಅಂಗೀಕಾರ ಮಾಡಿಸ್ಕೊಡ್ಬೇಕು. ಯಾಕೆ ಇಷ್ಟ ಆತರ? ಯಾಕೆ ಇಷ್ಟ ಆತರ? ಅದ್ರಲ್ಲಿ ಏನಾದ್ರೂ ಕೊಡಿ, ನಮ್ದೇ ಅಡ್ಡಿ ಇಲ್ಲ. ಸರ್ಕಾರ ಅತ್ಯಂತ ವಿವೇಚನಾ ಸಹಿತವಾಗಿ ಎಲ್ಲ ರೀತಿಯಿಂದ ಕೂಡ ಯೋಚನೆ ಮಾಡಿ ಎಲ್ಲ ವರ್ಗಗಳಿಗೂ ಕೂಡ ಇವತ್ತು ಮೈಕ್ರೋ ಮೈನಾರಿಟಿ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಸಂಖ್ಯೆ ಇರುವಂತ ಜನಗಳನ್ನ ಯಾರು ಗುರುತಿಸುವಂತವ್ರು, ಧ್ವನಿ ಇರುವಂತ ಅರೆಮಾರಿ ಸಮುದಾಯಗಳನ್ನ ಯಾರು ಗುರುತಿಸುವಂತವ್ರು, ಅದರಿಂದ ಅಂತ ಸಮುದಾಯಗಳು ಕೂಡ ನೀವು ನ್ಯಾಯ ಒದಗಿಸ್ಬೇಕಾಗ್ತದೆ. ಯಾರು ಸಂಖ್ಯೆಯಲ್ಲಿ ಬಲಿಷ್ಠ ವರ್ಗಗಳನ್ನ ಅಷ್ಟೇ ನೀವು ನೋಡಿ ನೀವು ಮೀಸಲಾತಿ ನೀಡುವಂಥದ್ದಲ್ಲ. ಇವತ್ತು ಹಂಗ್ ನೋಡಿದ್ರೆ ಇವತ್ತು ಎಂಬತ್ತು ಎಂಬತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ನಾವು ಬಿಲೋ ಪಾವರ್ಟಿ ಲೆವೆಲ್ ಕೆಳಗಿರುವಂತ ಆ ಸಮುದಾಯದವ್ರು ನಾವಿದ್ದೀವಿ. ಅದರಿಂದ ನಮ್ಗೇನ್ ಕಾರ್ಯಕ್ರಮ ಕೊಟ್ರಿ, ನಮ್ಗೆ ಯಾವ ಮೀಸಲಾತಿ ಕೊಟ್ರಿ, ನಾವು ಯಾರ ಜೊತೆ ಹೊಡೆದಾಡ್ಬೇಕಾಗಿದೆ? ಅದರಿಂದ ಇರೋ ಮೀಸಲಾತಿಯಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅಥವಾ ಸಮುದಾಯಕ್ಕೆ ಮೀಸಲಾತಿನಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಾವ್ ಯಾರು ಕೂಡ ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಅದರಿಂದ ಸರ್ಕಾರ ಆ ಬಹಳ ದೊಡ್ಡತನವನ್ನ ಮೆರಿಬೇಕಾಗ್ತದೆ, ಬಹಳ ಜವಾಬ್ದಾರಿಯನ್ನ ಆ, ಮೆರಿಬೇಕಾಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಶಂಕರಪ್ಪನವರ ನೇತೃತ್ವದಲ್ಲಿ ಬಹಳ ದೊಡ್ಡ ಕೆಲಸ ನಡೀತಾ ಇದೆ. ಆ ಇಷ್ಟೊತ್ತಿಗೆ ಮುಗಿಬೇಕಾಗಿತ್ತು. ಆ ಇಲ್ಲಿ ವೇದಿಕೆ ಮೇಲಿರೋರು ಬಂದು ಹೋದವರು ಎಲ್ಲರೂ ಇನ್ನೂ ಹೆಚ್ಚು ಹೆಚ್ಚು ಸಹಕಾರ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಮುಗಿಬೇಕಾಗಿತ್ತು. ಅದು ಯಾವಾಗ ಶುರು ಮಾಡಿದ್ರೆ ಒಂದು ಹತ್ತು ಕೋಟಿ ಸರ್ ಪ್ರಾಜೆಕ್ಟ್. ಹಾ ಹಾ ಸಂಘದವರು ರೆಡ್ಡಿ ಅವರೇ, ನೀವು ಒಂದು ಐವತ್ತು ಲಕ್ಷ ಕೋಟಿನ ಕೊಡಿ ನೋಡಿ. ಹಾ ಅಲ್ಲ ಇಡೀ ನೀವು ಸಬ್ಜೆಕ್ಟ್ ಇಡೀ ದಯಮಾಡಿ ಮೂರು ಜನ ಡೈರೆಕ್ಟರ್ಗಳು ಐವತ್ತು ಲಕ್ಷನ ನೀವು ಚಪ್ಪಾಳೆ ಹೊಡಿಬಹುದು, ಒಂದ್ ಕೋಟಿ ಆದ್ರೆ ಒಳ್ಳೇದು, ಐವತ್ತು ಲಕ್ಷ ಕೊಡ್ತೀರಾ? ಆ ಮೀಟಿಂಗ್ ಅಲ್ಲಿ ಇಟ್ಟು ಆ ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಕೆಂಚಪ್ಪ ಅವರು. ಅದು ಬಹಳ ಒಳ್ಳೇದಾಗಲಿದೆ. ಶಂಕರಪ್ಪನವರು ಬಹಳ ಮುಂದಾಲೋಚನೆ ಮಾಡಿ ಬಹಳ ದೊಡ್ಡ ಕಾಂಪ್ಲೆಕ್ಸ್ ಅನ್ನು, ಮಾಲ್ ಕಾಂಪ್ಲೆಕ್ಸ್ ಎಲ್ಲ ನೋಡ್ತಾರೆ. ಆ ಅಲ್ವಾ ಶಂಕರಪ್ಪನವರೇ? ಬಹಳ ಚೆನ್ನಾಗಿ ಬರ್ತಾ ಇದೆ ಕಟ್ಟಡ. ಅದು ಬಹಳ ಡಿಲೇ ಆಯ್ತು, ಈಗಾಗಲೇ ಮೂರು ವರ್ಷ ಆಯ್ತು ನಾವು. ಈಗ ಫಾಸ್ಟ್ ಆಗ್ತಾ ಆ, ಅದರಿಂದ ದಯಮಾಡಿ ಆ, ಶಂಕರಪ್ಪನವರು ಅವರ ತಂಡ ಯಾರೇ ನಿಮ್ಮ ಮನೆ ಬಾಗಿಲಿಗೆ ಬಂದ್ರು ಕೂಡ ನಿಮ್ಮ ಕೈಯಲ್ಲಿರೋದನ್ನ ಅವರಿಗೆ ನೀವು ಕೊಡಬೇಕು. ಯಾಕಂದ್ರೆ ಅದು ನಿಮ್ಮ ಆಸ್ತಿ, ನಿಮ್ಮ ಆಸ್ತಿನ ಉಳಿಸ್ಕೊಳ್ಳುವಂತ ಮತ್ತು ಬೆಳೆಸುವಂತ ಗುರುತರ ಜವಾಬ್ದಾರಿ ನಿಮ್ಮೆಲ್ಲರದ್ದು ಆಗಿದೆ, ನಮ್ಮೆಲ್ಲರದ್ದು ಆಗಿದೆ ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಆದಷ್ಟು ಬೇಗನೆ ಇನ್ನೊಂದು ಎರಡು ವರ್ಷಗಳಲ್ಲಿ, ಒಂದೊಂದೂವರೆ ವರ್ಷದಲ್ಲೂ ಅದನ್ನ ಉದ್ಘಾಟನೆ ಮಾಡಿಸ್ತೀವಿ ಅಂತ ಶಂಕರಪ್ಪನವರು ಅಧ್ಯಕ್ಷರಾಗಿದ್ದಾಗಲೇ ಅದು ಉದ್ಘಾಟನೆ ಆಗ್ಬೇಕು, ಅವರೇ ಅಡಿಗಲ್ಲಾಕಿರೋದು, ಅವರೇ ಉದ್ಘಾಟನೆ ಮಾಡಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಆ ಹೇಳ್ತಾ, ಮತ್ತೊಮ್ಮೆ ಸಂಘದವರು ಆ, ಅನೇಕ ನ್ಯೂನತೆಗಳು, ಒಳ್ಳೆಯದ್ರ ಜೊತೆಗೆ ಬಹಳ ನ್ಯೂನತೆಗಳನ್ನ ಎದ್ದು ಕಾಣುವ ಹಾಗೆ ಮಾಡ್ತಾ ಇದ್ದಾರೆ. ಅದನ್ನ ಕಡಿಮೆ ಮಾಡಿ, ಗುಂಪುಗಾರಿಕೆ ಕಡಿಮೆ ಮಾಡಿ. ಏನ್ ಇಬ್ರು ಇವರು ಇನ್ನೊಂದ ಎಂಟು ತಿಂಗಳಾಗ್ಲಿಲ್ಲ, ಆಗ್ಲೇ ಹತ್ತು ತಿಂಗಳಾಗ್ಲಿಲ್ಲ, ಮತ್ತೆ ಇನ್ನೊಂದು ಅವಿಶ್ವಾಸ, ಮತ್ತೆ ಅವ್ರು ಆರು ತಿಂಗಳಾದ್ಮೇಲೆ ಮತ್ತೆ ಕೆಂಚಪ್ಪಗೌಡ್ರು ಇನ್ನೊಂದು ಅವಿಶ್ವಾಸ, ಇದು ಒಂಥರ ನಗೆಬಾಟ್ಲಿ ಗಿಡ ಆಗ್ತದೆ. ಆಮೇಲೆ ಇದನ್ನೇನಾದ್ರೂ ಗಮನಿಸಿ ಸರ್ಕಾರ ಮತ್ತೇನಾದ್ರೂ ಆಡಳಿತಾಧಿಕಾರಿಗಳನ್ನ ಹಾಕ್ತೀನಿ ಅಂತ ಹೇಳಿದ್ರೆ ನಿಜಕ್ಕೂ ಅದನ್ನ ಸಮುದಾಯ ಒಪ್ಪೋದಿಲ್ಲ, ಮತ್ತೆ ಅದು ಅವಮಾನ ಅಂತ ನಾವು ಆ, ಭಾವಿಸ್ಬೇಕಾಗ್ತದೆ. ಅದರಿಂದ ಆ ತರದ ವಾತಾವರಣವನ್ನ ನೀವ್ಯಾರು ಕೂಡ ನಿರ್ಮಾಣ ಮಾಡ್ಕೊಳ್ಬಾರ್ದು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಮ್ಮ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ, ಆ, ಮತ್ತು ದೊಡ್ಡ ದೊಡ್ಡ ಆ, ಸಾಧನೆ ಮಾಡಿರುವಂತ ಆ, ಬಹಳ ದೊಡ್ಡ ಆ, ಸಾಧಕರಿಗೆ ಮತ್ತೊಮ್ಮೆ ನಾನು ನಿಮ್ಮ ಜೋರು ಚಪ್ಪಾಳೆ ಮೂಲಕ ಅಭಿನಂದನೆಯನ್ನ ಸಲ್ಲಿಸ್ತಾ, ನಮ್ಮೆಲ್ಲರ ಜೀವನದಲ್ಲಿ ಭಗವಂತ ಆರೋಗ್ಯಪೂರ್ಣ ಬದುಕನ್ನ, ಸುಖ ಸಮೃದ್ಧಿಯನ್ನ ಕರುಣಿಸಲಿ ಹಾಗೆ.